ಸ್ನೇಹಿತರೆ, ಕನಕಪುರ ತಾಲೂಕಿನ ದೊಡ್ಡಾಲಹಳ್ಳಿಯ ಶಿವಪುಟ್ಟೇಗೌಡರ ಸೂರು ಎಂಬ ಈ ಮನೆ ಮಣ್ಣು ಮತ್ತು ಹಸಿರಿನ ಜೊತೆಯಲ್ಲಿಯೇ ಬದುಕುವ ಸುಂದರ ಪರಿಕಲ್ಪನೆಗೆ ಸಾಕ್ಷಿ ಪ್ರಜ್ಞೆಯಂತಿದೆ. ಶಿವಪುಟ್ಟೇಗೌಡ ಪದ್ಮಾ ದಂಪತಿಯ ಪುತ್ರರಾದ ಇಂಜಿನಿಯರ್ ಚೇತನ್ ಮತ್ತು ಇಂಜಿನಿಯರ್ ಚಂದನ್ ಅವರ ಶ್ರಮದಲ್ಲಿ ರೂಪ ತಳೆದ ಸುಂದರ ಮನೆ ಸೂರಿನ ಹೋಮ್ ಟೂರ್ ಅನ್ನು ಇಂದಿನ ವಿಡಿಯೋದಲ್ಲಿ ನಿಮಗಾಗಿ ತಂದಿದ್ದೇವೆ. ವೈಡ್ ಆಂಗಲ್ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ. ಅಂದಹಾಗೆ ನೀವಿನ್ನೂ WIDE Angle ಅನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡುತ್ತಿದ್ದಲ್ಲಿ ದಯವಿಟ್ಟು WIDE Angle ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ ಮುಂದುವರೆಯಿರಿ. ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಕನಕಪುರ ಸಮೀಪದ ದೊಡ್ಡಾಲಹಳ್ಳಿಯ ಶಿವಪುಟ್ಟೇಗೌಡ ಅವರ ಮನೆಗೆ ಬಂದಿದ್ದೀನಿ. ಅವ್ರ ಮಗ ಚೇತನ್ ನನ್ನ ಜೊತೆ ಇದ್ದಾರೆ. ಸೊ ಬಹಳ ಒಂದು ಸುಂದರವಾದ ರಸ್ಟಿಕ್ ಲುಕ್ ಇರುವಂತ ಒಂದು ಮನೆ ಕಟ್ಟಿದ್ದಾರೆ. ಈ ಮನೆಯ ಒಂದು ಹೋಮ್ ಟೂರ್ ಅನ್ನು ನಿಮಗೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಚೇತನ್ ಅವರಿಗೆ ನಮ್ಮ ವೀಕ್ಷಕರ ಪರವಾಗಿ ಸ್ವಾಗತ.
ಸರ್ ನಮಸ್ಕಾರ,
ನಿಮ್ಮ ಬಗ್ಗೆ ಒಂದು ಸಣ್ಣ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳ್ಕೊಂಡ್ಬಿಡಿ.
ನನ್ನ ಹೆಸರು ಚೇತನ್ ಅಂತೇಳಿ.
ಹ್ಮ್
ನಾನು ಬೆಂಗಳೂರಲ್ಲಿ ಇರ್ತೀನಿ. ಇದು ನಮ್ಮ ತಂದೆ ತಾಯಿ ವಾಸ ಇರ್ತಕ್ಕಂಥ ಮನೆ.
ಓಕೆ.
ನಾನು ಬೇಸಿಕಲಿ ಸಿವಿಲ್ ಇಂಜಿನಿಯರ್.
ಹ್ಮ್
ಬೆಂಗಳೂರಲ್ಲಿ ಬಿ ಇ ಸಿವಿಲ್ ಮಾಡಿ, then M tech ಬಂದು ಮಣಿಪಾಲ್ ಎಮ್ ಐ ಟಿಲಿ ಮುಗಿಸಿ, ಅದಾದಮೇಲೆ ಹಲವಾರು ಟೀಚಿಂಗ್ ಮಾಡಿಕೊಂಡು ಕನ್ಸ್ಟ್ರಕ್ಷನ್ ಮಾಡಿಕೊಂಡು ಟೂ ತೌಸಂಡ್ ನೈನ್ಟೀನ್ ನಂತರ ಫುಲ್ ಟೈಮ್ ಕನ್ಸ್ಟ್ರಕ್ಷನ್ನೇ ಮಾಡಿಕೊಂಡು sustainable construction, basically sustainable constructions ಮಾಡ್ತೀನಿ.
Okay. ರೆಸಿಡ್ ಓಕೆ
ಮಣ್ಣಲ್ಲಿ ಮನೆ ಕಟ್ಟೋದು, ಮಣ್ಣು, ಮಣ್ಣಿಟ್ಟಿಗೆ, ಸುಟ್ C S C B blocks, wattle and daub, there are lot of techniques.
ಹ್ಮ್ hmm hmm Okay.
So basically sustainable construction ಅಳವಡಿಸ್ಕೊಂಡು ಕನ್ಸ್ಟ್ರಕ್ಷನ್.
So ನಿಮ್ಮ ಎಕ್ಸ್ಪರ್ಟೈಸ್ ಸಸ್ಟೈನಬಲ್ ಏನು ಈಕೋ ಫ್ರೆಂಡ್ಲಿ ಕನ್ಸ್ಟ್ರಕ್ಷನ್ಸ್ ಅಲ್ವಾ?
ಹೌದು ಹೌದು
ಓಕೆ, ಬಹಳ ಸಂತೋಷ. ಬನ್ನಿ ವೀಕ್ಷಕರೇ, ಸ್ವಾಗತ ಎಲ್ರಿಗೂ ಈ ಒಂದು ಮನೆಯ ಹೋಮ್ ಟೂರ್ಗೆ. ಮೊದಲನೇದಾಗಿ ಈ ಸೈಟಿನ ಡೈಮೆನ್ಷನ್ ಎಷ್ಟಿದೆ?
sir. Site forty five by eighty.
Okay, so ರಸ್ತೆಯ ಪಕ್ ಅಗಲಕ್ಕೆ ಫಾರ್ಟಿ ಫೈವ್, ಹಾಂ ಏಯ್ಟಿ.
ರಸ್ತೆ ಅಗಲಕ್ಕೆ ಫಾರ್ಟಿ ಫೈವ್ ಇದೆ, ಹಿಂಗೆ ಏಯ್ಟಿ ಏಯ್ಟಿ ಇದೆ.
ಓಕೆ, ಅನಂತರ ಇದು ಯಾವ ಫೇಸಿಂಗ್ ಇದೆ?
ಇದು ನಾರ್ತ್ ಫೇಸ್, ನಾರ್ತ್ ಫೇಸಿಂಗ್ ಡೋರ್ ಇದೆ.
ನಾರ್ತ್ ಫೇಸಿಂಗಿಗೆ ಡೋರ್ ಇದೆ. ಓಕೆ, ಈ ಮನೆಯನ್ನು ನೀವು ಯಾವಾಗ ಕಟ್ಟಿದ್ರಿ?
ಟೂ ತೌಸಂಡ್ ನೈನ್ಟೀನ್, ಒಂದು ಏಳು ವರ್ಷ, ಆರು ಆರೂವರೆ ಏಳು ವರ್ಷ ಆಯಿತು.
ಸೊ ಆಲ್ಮೋಸ್ಟ್ ಒಂದು ಆರು ಏಳು ವರ್ಷ, ಹಾಂ ಏಳು ವರ್ಷ ಹತ್ತತ್ರ. ಓಕೆ, ಈ ಒಂದು ಮನೆ ಕಟ್ಟುವ ಹಿನ್ನೆಲೆ ಸ್ವಲ್ಪ ಹೇಳಿ ನಮಗೆ.
ಏನಿಲ್ಲ, ನಮ್ಮದು ಚಿಕ್ಕದೊಂದು ಮನೆ ಮೇನ್ ರೋಡಲ್ಲಿ ಇತ್ತು.
ಹಾಂ
ರೋಡ್ ಪಾರ್ಟಿಷನ್, ರೋಡ್ ವೈಡ್ನಿಂಗ್ ಟೈಮಲ್ಲಿ ಅದು ಡೆಮಾಲಿಷನ್ ಆಗಿ ಬಂತು.
ಹ್ಮ್
ಸೊ ಆ ಟೈಮಲ್ಲಿ we wanted to shift, ಹಾಗಾಗಿ ಇಲ್ಲಿ ಮನೆ ಕಟ್ಕೊಂಡು ಸ್ವಲ್ಪ ಮೇನ್ ರೋಡಿಂದ ದೂರ ಇರೋಣ ಅಂತೇಳಿ ಊರೊಳಗಡೆಗೆ ಇರಲಿ ಅಂತೇಳಿ ಬಂದಿದ್ದು.
okay ಹ್ಮ್ ಓಕೆ, ಇದಕ್ಕೆ ನಿಮ್ಮ ತಂದೆ ತಾಯಿಯವ್ರದ್ದು ಒಂದು ಸಹಮತ ಇತ್ತ ಈ ತರದೊಂದು ಮನೆ ಕಟ್ಟಲಿಕ್ಕೆ? ಹೇಗಿತ್ತು?
ಸ್ಟಾರ್ಟಿಂಗಲ್ಲಿ ಇರಲಿಲ್ಲ, ಸಸ್ಟೈನಬಲ್ ಅಪ್ರೆನ್ಷನ್ ಇತ್ತು, ಯಾವ್ದಪ್ಪ ಹೊಸದು ಏನೇನೋ ಮಣ್ಣು ಗಿಣ್ಣು ಅಂತ್ಯ, ಕರ್ಗೋದ್ರೆ ಏನು ಅನ್ನೋದು ಇತ್ತು.
ಓಕೆ, ಸೊ ಒಂದು ಅಪ್ರಹೆನ್ಷನ್ ಇತ್ತು. ಹಾ ಹಾ <laughs> ಹಾ
ನೀವೇ ನಮ್ಮನ್ನು ನಂಬಿಲ್ಲ ಅಂದ್ರೆ ಬೇರೆಯವ್ರು ಯಾರು ನಂಬ್ತಾರೆ?
ಓ
ನಾವು ಈ ತರ ಮಣ್ಣಲ್ಲಿ ಮನೆ ಕಟ್ಕೊಡ್ಬೇಕು ಬೇರೆಯವ್ರಿಗೆ ಅಂತ ಅಂದ್ರೆ ನೀವು ಫಸ್ಟ್ ನಮ್ಮನ್ನ ನಂಬಬೇಕು, then ಬೇರೆಯವ್ರೆಲ್ಲರೂ ನಂಬ್ತಾರೆ ಅಂತ ಹೇಳಿ ಒಪ್ಸಿದ್ದು ಸಿಕ್ಸ್ಬಿಟ್ಟಿದ್ದೀನಿ.
ಓಕೆ ಓಕೆ, ಒಂದ್ ರೀತಿಲಿ ಗಾಳಕ್ಕೆ ಸಿಕ್ಸ್ಬಿಟ್ರಿ. ಓಕೆ <laughs> ಓಕೆ
<laughs> ಸೊ ಇಲ್ಲಿ ಹಳೇದೇ ಒಂದ್ ಮನೆ ಇತ್ತು, ಆ ಮಣ್ಣು ಮನೆನೇ ಇತ್ತು, ಬಟ್ ಬಿದ್ದೋಗಿರೋ ಸ್ಥಿತಿಲಿತ್ತು.
ಹಾ ಹಾ ಹಾ
ಇವಾಗ ನಿಮ್ಗೆ ಇಲ್ಲೆಲ್ಲ ಹೆಂಗಿದೆ, ಬಿದ್ ಬಿದ್ದೋಗಿತ್ತು, ಏನು ಇರ್ಲಿಲ್ಲ.
ರೈಟ್ ರೈಟ್ ಓಕೆ
ಅದನ್ನೆಲ್ಲ ಕಂಪ್ಲೀಟ್ ನೆಲಸಮ ಮಾಡಿ ಅದ್ರಲ್ಲಿರೋ ವೇಸ್ಟನ್ನು ಎತ್ತಿಟ್ಟಿದ್ವಿ, ಅದನ್ನು ಸಹ ಅಲ್ಲಲ್ಲಿ ಇಲ್ಲಿ ಉಪಯೋಗಿಸಿದ್ದೀವಿ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಈ ಬಾವಿ ಏನ್ ನೋಡ್ತಾ ಇದ್ದೀರಾ ಅದು ಅಲ್ಲೇ ಇದ್ದಂಥದ್ದು. ಸೈಟ್ ಇಲ್ಲಿವರೆಗೂ ಸಹ ಬರ್ತದೆ, ಬಾವಿವರೆಗೂ ನಮ್ದಿದೆ.
ಓಕೆ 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 ಓಕೆ
ಆ ಬಾವಿ ನಂಗೆ ರಿಟೈನ್ ಮಾಡ್ಕೊಂಡು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಎಲ್ಲ ಅದಕ್ಕೆ ಮಾಡಿ ಕಂಟಿನ್ಯೂ ಮಾಡಿದ್ದೀವಿ.
ಹಾಂ ಹಾಂ ಓಕೆ, ಓ ವೆರಿ ನೈಸ್.
ಮನೆ ಬಾಗ್ಲು ಗೇಟ್ ಆಗಿರ್ಬಾರ್ದು, ಬಾಗ್ಲಾಗಿರ್ಲಿ ಅಂತ ಹೇಳಿ ಒಂದು ಅಗೇನ್ ಆ ಕಾನ್ಸೆಪ್ಟ್ ಇಟ್ಕೊಂಡು ಹಳೆ ಬಾಗ್ಲು, ಹಳೆ ಮನೆ ಬಾಗ್ಲೇನಿತ್ತು ಅದನ್ನೇ ಬಳಸ್ಕೊಂಡಿದೀವಿ.
ಹಾಂ ಓಕೆ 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 ಸರಿ.
ಆ, ಇದೇನ್ ಇಲ್ಲೇನ್ ನೋಡ್ತಿದ್ದೀರಾ, ಇದು ಕಾಂಪೌಂಡ್ ವಾಲು, ಇದು ಮಡ್ ಪ್ಲಾಸ್ಟರ್, ಇಟ್ಟಿಗೆ ಮಾಮೂಲಿ ಇಟ್ಟಿಗೆಲ್ ಕಟ್ಟಿರೋದು, ಆದ್ರೆ mud plaster, mud mortar and mud plaster ಮಾಡಿದ್ದೀವಿ.
ಹಾಂ ಹ್ಞೂ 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 ಹ್ಞೂ
ಸೊ ಇದು again double door concept ಯಾಕೋ ಇಷ್ಟ ಚಿಕ್ಕ ವಯಸ್ಸಿಂದ, ಹಂಗಾಗಿ ಅದು ಇಟ್ಕೊಂಡಿದೀವಿ.
okay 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 ರೈಟ್ wow ಹಾಂ ಹಾಂ
ಇದೇನ್ ಚಪ್ಪಡಿ ಈ ಕಲ್ಲೆಲ್ಲ ಏನ್ ನೋಡ್ತಿದ್ದೀರಾ, ಅದೇ ಡೆಮೊಲಿಷನ್ ಟೈಮಲ್ಲಿ ಸಿಕ್ಕಂತ ಚಪ್ಪಡಿ ಕಲ್ಗಳಿತ್ತಲ್ಲ, ಆ ಕಲ್ಲನ್ನೇ ಬ್ರೇಕ್ ಮಾಡಿ ಒಂದು ಯೂಸ್ ಮಾಡಿದೀವಿ, ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ.
ಹಾಂ ಹಾಂ ರೈಟ್ ಓಕೆ ಹ್ಞೂ ಹ್ಞೂ
ಪಾರ್ಕಿಂಗ್ಗೆ ಈ ಸ್ಟೆಪ್ಸ್ಗೆಲ್ಲಾನು ನಾವು ಇದನ್ನ ಉಪಯೋಗಿಸ್ಕೊಂಡಿದೀವಿ. ಈ ರೋಡಿಂದ ನಮ್ಮ ಮನೆ ಒಂದು ಮೂರು ಮೂರುವರೆ ಅಡಿ ಹೈಟ್ ಅಲ್ಲಿ ಇದೆ.
ಹೋಮ್ ಟೂರ್ಗೆ. ಹ್ಞೂ ಓ ಓಕೆ.
ಯೂಶಲಿ ಏನಾಗುತ್ತೆ, ರೋಡ್ ಲೇ ಮಾಡ್ಕೊಂಡು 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 ಹೈಟ್ ಬಂದ್ಬಿಡ್ತಾರೆ. ಪಾಯ ಹೈಟ್ ಇರಬೇಕು ಅನ್ನೋದು ಹಳ್ಳಿಗಳಲ್ಲಿ ಕಾಮನ್ ಕಾನ್ಸೆಪ್ಟ್.
ಹ್ಮ್
ಯೂಶಲಿ ತೋಟದ ಮನೆ ಮಾಡಿದ್ರು ಸ್ವಲ್ಪ ಹೈಟ್ ಇರ್ಲಿ ಅನ್ನೋದು, ಪಾಯ ಹೈಟ್ ಅಲ್ಲಿ ಇರ್ಲಿ ಅಂತ. ಇದು ರೆಗ್ಯುಲರ್ ಸ್ಟೋನ್ ಮೇಸನ್ರಿ ಪಾಯ ಮಾಡಿರೋದು ನಾವು, ಸ್ಟೋನ್ ಮೇಸನ್ರಿ.
ಓಕೆ. ಹ್ಮ್ ಹ್ಮ್
ಆ ಅದಂಗಾಗಿ ಏನಾಗಿದೆ, ಒಂದು ತ್ರೀ ಫೀಟ್ ಹೈಟ್ ಇದೆ ಡಿಫ್ರೆನ್ಸ್. ಹೈಟ್ ಬರೋರ್ಗೆ ಹತ್ತೋದಕ್ಕೆ ಮೆಟ್ಲು ಕಷ್ಟ ಆಗ್ಬಾರ್ದು ಅಂತೇಳಿ ಸ್ಲೋ ಟ್ರಾನ್ಸಿಷನ್, ತುಂಬಾ ಸಣ್ಣ ಸಣ್ಣ ಹೈಟ್ ಮೆಟ್ಲು ಮಾಡಿ ಸ್ಲೋ ಟ್ರಾನ್ಸಿಷನ್ ಕೊಟ್ಟು ಒಂದು ಮಾಡ್ಕೊಂಡು ಬಂದಿದೀವಿ ಇಲ್ಲಿಗೆ.
ಹ್ಮ್ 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 ಓಕೆ ಓಕೆ ರೈಟ್ ರೈಟ್ ಸೊ ಬಹಳ ಸುಂದರವಾದ ಗಾರ್ಡನ್ ಇದೆ.
ಸೊ ಇದು ನಮ್ಮ ತಾಯಿಯವರ ಫೇವ್ರೆಟ್ ಪ್ಲೇಸ್ ಗಾರ್ಡನ್.
ಹಾ ಓಕೆ.
ಸೊ ಅವರು ಲಿಟ್ರಲಿ ಮಾತಾಡ್ಕೊಂಡು ಗಿಡಗಳನ್ನ ಬೆಳೆಸಿರೋಂಥ ಜಾಗ ಇದು.
<laughs> ಹಾ ಹಾ
ಸೊ ಇಲ್ಲಿ ಬಂದ್ರೆ ನಮ್ಮ ಮನೆ ಸೂರು.
ವಾವ್. ಸೊ ಇಲ್ಲಿ ನೋಡ್ಬೋದು ವೀಕ್ಷಕರೇ, ಒಂದು ರಸ್ಟಿಕ್ ಸ್ಟೈಲ್ನಲ್ಲಿ ಸೂರು ಅಂತ ಮನೆಗೆ ಹೆಸರು ಬರೆದಿರುವಂತಹದ್ದು.
ಇಲ್ಲಿ ಬಂದ್ರೆ ಇದು ಸಾಯಂಕಾಲದ ಹೊತ್ತು ಕೂತ್ಕೊಂಡು ಮಾತಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ಪಡ್ಸಾಲೆ ಅಂತ ಒಂದು ಕರೀತಾರೆ.
ಹಾ
ಪಡ್ಸಾಲೆ ಅಂದ್ರೆ ಯೂಶಲಿ ಆಚೆಗಡೆ ಬಂದವರು ಫಸ್ಟ್ ರೆಸ್ಟ್ ಮಾಡ್ತಿದ್ದಂತ ಜಾಗ. ಸೊ ಇದು ಪಡ್ಸಾಲೆ ತರನೇ ಇರ್ಲಿ ಅಂತ ಹೇಳಿ ಕಂಬಗಳನ್ನ ಹಾಕೊಂಡು ಹಂಚು ಹಂಚು ಮನೆ ಹೆಂಗಿರ್ತಿತ್ತು ಪಡ್ಸಾಲೆ, ಹಳೆ ಮನೆ ಅದೇ ತರ ಮಾಡ್ಕೊಂಡಿದೀವಿ.
ಹ್ಮ್ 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 ಓಕೆ
ಸೊ ನಮ್ಮ ಮೇನ್ ಡೋರ್, ಒಂದು ಹಾಲ್.
ರೈಟ್.
ಸೊ ಇದು ಮನೆಗೆಲ್ಲ ಉಪಯೋಗಿಸಿರೋದು ನಾವು C S C B blocks ಅಂತಾರೆ ಅಥವಾ C S M B blocks ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಕಂಪ್ರೆಸ್ ಸ್ಟೆಬಿಲೈಸ್ಡ್ ಮಡ್ ಬ್ಲಾಕ್ಸ್ ಅಥವಾ ಕಂಪ್ರೆಸ್ ಸ್ಟೆಬಿಲೈಸ್ಡ್ ಅರ್ದ್ರನ್ ಬ್ಲಾಕ್ಸ್ ಅಂತಾರೆ.
ಹ್ಮ್ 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 ಹ್ಮ್
ಸುಟ್ಟಿರಲ್ಲ ಅಥವಾ ಬೇಯಿಸಿರಲ್ಲ, ಕಂಪ್ರೆಸ್ ಮಾಡಿ ಮಣ್ಣನ್ನ ಕಂಪ್ರೆಸ್ ಮಾಡಿರೋದು. ಇದು ಸಿಮೆಂಟ್ ಸ್ಟೆಬಿಲೈಸ್ಡ್. ಅದರಲ್ಲಿ ವಿತೌಟ್ ಸ್ಟೆಬಿಲೈಸೇಷನ್ ಮಾಡ್ತಾರೆ, ಲೈಮ್ ಸ್ಟೆಬಿಲೈಸ್ ಮಾಡ್ತಾರೆ, ಹಲವಾರು ವೆರೈಟೀಸ್ ಇದಾವೆ.
ಹ್ಮ್
ಅದರಲ್ಲಿ ಸ್ಪೆಷಲಿ ಅಗೇನ್ ಇದು ಇಂಟರ್ಲಾಕಿಂಗ್.
ಹ್ಮ್
ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಇಂಟರ್ಲಾಕಿಂಗ್ ಅಲ್ಲಿ ಲೋಡ್ ಬೇರಿಂಗ್ ಯಾರು ಮಾಡ್ತಿರ್ಲಿಲ್ಲ. ಆ ಟೈಮಲ್ಲಿ ಸ್ವಲ್ಪ ರಿಸ್ಕ್ ತಗೊಂಡು ಲೋಡ್ ಬೇರಿಂಗ್ ಮಾಡಿದ್ವಿ.
ಹ್ಮ್ ಓಕೆ. ಸೊ ಇದರಲ್ಲಿ ಪಿಲ್ಲರ್ ನೀವು ಬಳಸಿಲ್ಲ ಹಾಗಾದ್ರೆ?
ಪಿಲ್ಲರ್ ಇಲ್ಲ, ಪಿಲ್ಲರ್ ಕಾಲಮ್ಸ್ ಅಂತ ಏನ್ ಕರಿತೀವಿ ಅದನ್ನ ಯಾವುದು ಇಲ್ಲ.
ಓಕೆ, ಹೌದು. ಓಕೆ
ಲೋಡ್ ಬೇರಿಂಗ್ ಇದೆಲ್ಲ ಏನಿದೆ ಇದು ಲೋಡ್ ಬೇರಿಂಗ್ ಎಲ್ಲ ಇದೆ.
ಓಕೆ. chethan, ಇವನನ್ನು ಒಂದು ಇಂಟ್ರೊಡ್ಯೂಸ್ ಮಾಡಿಬಿಡಿ ನಮ್ಮ ವೀಕ್ಷಕರಿಗೆ.
ಇವನು ನಮ್ಮ ಕಲ್ಕಿ, ಸ್ವಲ್ಪ ಹೈಪರ್ ಆಕ್ಟಿವ್ ಆಗ್ಬಿಟ್ಟಿದ್ದಾನೆ ಇವಾಗ.
ಹಾ ಹಾ
ಕಲ್ಕಿ ನೋ.
ಓಕೆ ವೀಕ್ಷಕರೇ, ಇವನು ಕಲ್ಕಿ, ಈ ಮನೆಯ ಕಿಂಗ್ ಒಂದು ರೀತಿಯಲ್ಲಿ. ಸೊ ನಮ್ಮ ನಾವು ಬಂದಾಗ ನಮ್ಮನ್ನು ಸ್ವಾಗತಿಸಿದ್ದು ಇವನೇ. ಸೊ ಇದೊಂದು ಏನು ಅರ್ಥನ್ ಬ್ಲಾಕ್ಸ್ ಬಳಸಿದ್ದೀರಿ ಮತ್ತು exposed wall through out ಮನೆ ಹಿಂಗೆ ಎಕ್ಸ್ಪೋಸ್ಡ್ ವಾಲ್ ಅಲ್ಲ?
ಅರ್ದನ್ ಬ್ಲಾಕ್ಸ್, ಅರ್ದನ್ ಬ್ಲಾಕ್ಸ್ ಬಳಸಿದೀವಿ. Exposed wall ಹಿಂಗೆ ಇದೆ, ಥ್ರೂ ಔಟ್ ಮನೆ ಎಕ್ಸ್ಪೋಸ್ಡ್ ಇಟ್ಟಿದೀವಿ.
ಹ್ಮ್
ಪ್ಲಾಸ್ಟಿಂಗ್ ಮಾಡ್ಕೊಬೋದು, ನಮ್ಗೇನ್ ಬೇಡ.
ಹ್ಮ್ Okay.
The benefit of using C S M B ಅಥವಾ ಎನಿ ಮಡ್ ಹೌಸ್, ಮಡ್ ಬಳಸೋದ್ರಿಂದ ಏನಂದ್ರೆ ಥರ್ಮಲ್ ಕಂಟ್ರೋಲ್ ಆಗುತ್ತೆ ಅದು.
ಹ್ಮ್ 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 ಓಕೆ. ಇಲ್ಲಿಗ ಮೇನ್ ಡೋರ್ಗೆ ನೀವೇನು ಬಳಸಿದ್ದೀರಾ? ಇದು
ಇದು ರೆಗ್ಯುಲರ್ ಟೀ ಕುಡ್ಡೆ, Tea ಕುಡ್ಡೆ ಇದು ನಮ್ಮಲ್ಲೇ ಇದ್ದದ್ ಮರನ ನಾವು ಉಪಯೋಗಿಸ್ಕೊಂಡು ಮಾಡ್ಕೊಂಡಿದ್ದೀವಿ.
teak wood. Okay. ಹ್ಮ್ okay okay ಓಕೆ. ಸೊ ಇಲ್ಲಿ ಸೀಲಿಂಗಿಗೆ ನೀವು regular R C C ಬಳಸಿದ್ದೀರಾ?
Regular R C C ಬಳಸಿದ್ದೀವಿ. There are other techniques also.
ಹ್ಮ್
ಇದನ್ನ ಒಂದು ತೊಟ್ಟಿ ಮನೆ ಕಾನ್ಸೆಪ್ಟ್ ಅಲ್ಲಿ total court yard house ಮಾಡಿದೀವಿ.
okay okay ಓಕೆ.
ಸೊ ಇದು ಲಿವಿಂಗ್ ಅಲ್ಲಿ ಬರ್ತಿದ್ದಂಗೆನೆ ನಿಮ್ಗೆ ಕೋರ್ಟ್ ಯಾರ್ಡ್ ಸಿಗುತ್ತೆ.
ಹ್ಮ್ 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 ಹ್ಮ್
ಈ ಕೋರ್ಟ್ ಯಾರ್ಡ್ ಆಚೆ ಈಚೆ ಜಾಗ ಏನಿದೆ ಅದನ್ನ ಒಂದ್ ಕಡೆ ದೇವ್ರ ಮನೆ, ಇನ್ನೊಂದ್ ಕಡೆ ಡೈನಿಂಗು, ಅಲ್ಲಿ ರೂಮು, ಇನ್ನೊಂದ್ ಸೈಡ್ ರೂಮು, ಅಲ್ಲಿ ಅಡಿಗೆ ಮನೆ.
ಹ್ಮ್ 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 ನಿಮ್ಮ ಎಲ್ಲ ಆಕ್ಟಿವಿಟಿಗಳು ಇದರ ಸುತ್ತನೇ ಆಗುವಾಗೆ.
ಸೊ ಕೋರ್ಟ್ ಯಾರ್ಡ್ ಸುತ್ತನೇ ಏನ್ ಹಳೆ ತೊಟ್ಟಿ ಮನೆ ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲ ಆಕ್ಟಿವಿಟೀಸ್ ಕೋರ್ಟ್ ಯಾರ್ಡ್ ಸುತ್ತ ಆಗೋ ತರ ಲಿವಿಂಗು ಇದೆ.
ಓಕೆ. ಹ್ಮ್
ಇದು ಒಂಥರ ಪ್ರಾಪರ್ ತೊಟ್ಟಿ ಮನೆ ಅಲ್ಲ, ಬಟ್ ಆ ತೊಟ್ಟಿನ ಸೆಂಟರ್ ಸ್ಥಳ ಇಟ್ಟು ಅದ್ರ ಸುತ್ತನೇ ರಿಮೈನಿಂಗ್ ಥಿಂಗ್ಸ್ ಏನಿದೆ ಅದನ್ನ ಪ್ಲೇಸ್ ಮಾಡ್ಕೊಂಡಿದೀವಿ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಈ ಒಂದು ಕಾನ್ಸೆಪ್ಟ್ ಏನು ಈ ಅರ್ಬನ್ ಏರಿಯಾದಲ್ಲಿ ಕೂಡ ಬಳಸ್ಕೋಬಹುದಲ್ವಾ, ಚಿಕ್ಕ ತೊಟ್ಟಿಯಾಗಿರೋದ್ರಿಂದ?
ಬಳಸ್ಕೋಬಹುದು ಖಂಡಿತ, ಈ ಬಳಸ್ಕೋಬಹುದು.
ಹಾ
ಕೋರ್ಟ್ ಯಾರ್ಡ್ ಅಂದ ತಕ್ಷಣ ದೊಡ್ಡದಾಗಿ ಹಳೆ ತೊಟ್ಟಿ ಮನೆಗಳೇನಿರ್ತಿತ್ತು ಆ ಥರ ಏನಿಲ್ಲ.
ಹಾ ಹಾ okay
ಇದು eight by six ಇಟ್ಕೊಂಡಿದೀವಿ, ಚಿಕ್ಕ ಚಿಕ್ಕ ತೊಟ್ಟಿ size.
okay okay ಸರಿ. Okay
Total all in all ಕಂಬದಿಂದ ಕಂಬಕ್ಕೆ ನಿಮ್ಗೆ ಒಂದು ಟೆನ್ ಬೈ ಏಟ್ ಬರುತ್ತೆ,
ಹ್ಮ್ ಓಕೆ. ಸೊ ಹಳೆ ಕಾಲದ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಇದು ನಾಲ್ಕು ಕಂಬದ ತೊಟ್ಟಿ ಮನೆ.
ನಾಲ್ಕು ಕಂಬದ ತೊಟ್ಟಿ ಮನೆ.
ಓಕೆ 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 ಹಾ ಹಾ ಓ ಓಕೆ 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 ಸರಿ ಸರಿ.
ಇದೇ ಬ್ರಿಕ್ಸ್ ಅಲ್ಲೇನೆ ನಾವೊಂದು ಜಸ್ಟ್ ಒಂದು ಒಂದು ಏನೋ ಒಂದು ಡಿಸೈನ್ ಮಾಡೋ ತರ ಇದೇ ಬ್ಲಾಕ್ಸ್ ಅಲ್ಲೇ ಅರ್ಧ ಇಟ್ಗೆ ಅದು ಇಟ್ಕೊಂಡು ಇದೇ ಬ್ಲಾಕ್ಸ್ ಅಲ್ಲೇ ಮಾಡ್ಕೊಂಡಿದ್ವಿ.
ಓಕೆ. ಸೊ ಒಂಥರ ಡಿಸ್ಪ್ಲೇ ಐಟಮ್ಸ್ ಇಡೋದಿಕ್ಕೆ ಅದು ಇದು whatever.
ಆ ಸುಮ್ನೆ ಒಂದು ಜಸ್ಟ್ ಒಂದು ಡಿಸೈನರ್ ವಾಲ್ ಎಂಟರ್ ಆದಾಗ ಒಂದು ಡಿಸೈನರ್ ವಾಲ್ ಬೇಕು ಅನ್ನೋದಿತ್ತು.
ಹಾಂ
ಅಗೈನ್ ಸಣ್ಣ ಸಣ್ಣ ಐಟಮ್ಸ್ ಗಳನ್ನ ಇಡೋದಕ್ಕೆ ಒಂದು ಇನ್ಸ್ಟೆಡ್ ಆಫ್ ಒಂದು ಶೋಕೇಸ್ ಮಾಡೋ ತರ
ಓಕೆ ರೈಟ್, ವೆರಿ ನೈಸ್, ಒಳ್ಳೆ ಕಾನ್ಸೆಪ್ಟ್.
ಇಟ್ಕೋಬಹುದು ಅಂತ ಹೇಳಿ ಮಾಡಿದೀವಿ. ಇದೇನಿದೆ ಈ ಸ್ಪೇಸು ನಮ್ಗೆ ಓಪನ್ನೆಸ್ ಜಾಸ್ತಿ ಬೇಕು ಅಂತ ಹೇಳಿ ಆ, ಅದು ಕಾಂಕ್ರೀಟ್ ಅಡ್ವಾಂಟೇಜ್ ಏನಿದೆ, ಸ್ಟೀಲ್ ಅಡ್ವಾಂಟೇಜ್ ಏನಿದೆ, ಅದನ್ನ as a secondary construction material ಇಲ್ಲಿ ನಾವು ಉಪಯೋಗಿಸ್ಕೊಂಡಿದ್ದೀವಿ.
ಹ್ಮ್ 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 ರೈಟ್.
ಸೊ because ನಂಗೆ ವೈಡ್ ಸ್ಪ್ಯಾನ್ ಆಫ್ ಓಪನಿಂಗ್ ಇರೋದ್ರಿಂದ ಅಲ್ಲಿ ಬೇಕಾಗುತ್ತೆ ಬೀಮು, ಹಂಗಾಗಿ ಬಳಸಿದ್ದೀವಿ.
ಹ್ಮ್ ಓಕೆ ಸರಿ. ಇಲ್ಲಿ ಹಸಿರು ಬಳ್ಳಿಗಳು ಬಹಳ ಸುಂದರವಾಗಿ ಕಾಣ್ತಾ ಇದೆ, ನೋಡ್ಬೋದು. ಅದ್ರ ಮೇಲೆ ಲೈಟ್ ಬಿದ್ದು ಬಹಳ ಚೆನ್ನಾಗಿ ಹೈಲೈಟ್ ಆಗ್ತಾ ಇದೆ ಅದು.
One of the key points ನಮ್ಮ ಮನೆಗೆ ಇದೇ ಆಗುತ್ತೆ.
ಹಾ ನಿಜ ನಿಜ.
ಇದೆಲ್ಲ ನಮ್ಮ ತಾಯಿಯವರ ಶ್ರಮ ಅಥವಾ ಆಸಕ್ತಿ.
ಹಾ ಓಕೆ ಓಕೆ ಸರಿ. ಸೊ ವೀಕ್ಷಕರು ಹೀಗೆ ಬಂದ್ರೆ ಇಲ್ಲಿ ಕಿಚನ್ ಇದೆ. ಸೊ ವಿಶಾಲವಾದ ಅಡಿಗೆ ಮನೆ.
ತುಂಬಾ ಜಾಸ್ತಿ ಮಾಡರ್ನ್ ಕಿಚನ್ ಏನಲ್ಲ, ಎಷ್ಟು ಅವಶ್ಯಕತೆಗೆ ಬೇಕಷ್ಟು ಕಿಚನ್.
ಅನಂತರ ಹ್ಮ್ ಹ್ಮ್
ಕಿಚನ್ ಅಲ್ಲಿ ಒಂದು ಸಣ್ಣದೊಂದು ಸ್ಟೋರೇಜ್ ಮಾಡ್ಕೊಂಡಿದ್ದೀವಿ ಇಲ್ಲಿ.
ಓಕೆ
ಕಿಚನ್ ಅಲ್ಲಿ ಸಣ್ಣದೊಂದು ಸ್ಟೋರೇಜ್,
ಹ್ಮ್
ಕಿಚನ್ ಸ್ಟೋರೇಜ್. ಈ ಕಡೆ ಯುಟಿಲಿಟಿಗೆ ಹೋಗೋದಕ್ಕೆ ಜಾಗ ಇದೆ.
ಓಕೆ
ಇಲ್ಲಿಂದ ನಾವು ಯುಟಿಲಿಟಿಗೆ ಸಹ ಹೋಗ್ಬೋದು.
ರೈಟ್
ಸೊ ಈ ಕಡೆ ಯುಟಿಲಿಟಿಗೆ ಹೋಗುತ್ತೆ.
ರೈಟ್ ಕೊಡಿ.
ಸರ್, ದೇವ್ರ ಮನೆ we wanted open ದೇವ್ರ ಮನೆ ತರ ಇರ್ಲಿ ಅಂತ.
hmm ಹ್ಮ್
ಬಟ್ ನಮ್ಮ ಮನೇಲಿ ಪೆಟ್ಟು ಜಾಸ್ತಿ ಇರೋದ್ರಿಂದ ಬಾಗ್ಲು ಹಾಕ್ಲೇಬೇಕಾದ ಪರಿಸ್ಥಿತಿ ಬಂತು.
<laughs> ಓಕೆ
ಸೊ ಏ ಇದು ಏನೂ ಇಲ್ಲ, ಜಾಸ್ತಿ simple, very simple puja room.
ಹ್ಮ್ ಸರಿ. ಹ್ಮ್
Skylight open ಮಾಡ್ಬಿಟ್ಟು ಮೇಲಿಂದ ಬೆಳಕು ಬರೋ ತರ ಮಾಡ್ಕೊಂಡಿದೀವಿ. ಮೆಟ್ಲ್ ಸುತ್ತ ಇಟ್ಕೊಂಡು ಮೆಟ್ಲಿಗೆ ಟಚ್ ಆಗ್ದಿರ
ಹ್ಮ್
ಒಂದು ಪ್ರದಕ್ಷಿಣೆ ಹಾಕ್ದಂಗೆ, ಹತ್ತುವಾಗ ಒಂದು ಪ್ರದಕ್ಷಿಣೆ ಹಾಕದಂಗೆ ಇರುತ್ತೆ ಅಂತೇಳಿ ಮೆಟ್ಲು ಸೆಂಟರ್ಗೆ ಇಟ್ಕೊಂಡು ಮೆಟ್ಲಿಗೆ ಟಚ್ ಮಾಡದೆ ಮೆಟ್ಲು ಮಧ್ಯದ ಭಾಗದಲ್ಲಿ ಇಟ್ಕೊಂಡು ಸುತ್ತ ಹೋಗಿ ಬರೋ ತರ ಮಾಡ್ಕೊಂಡಿದೀವಿ.
ಆಲ್ಮೋಸ್ಟ್ ಒಂದು ಓಕೆ ಓಕೆ ಹ್ಮ್ ಹ್ಮ್ ಓಕೆ
ಇದೊಂದು ಪೂಜಾ ರೂಮು. ಸೊ ಈಗ ತೊಟ್ಟಿಯಿಂದ ಆಪೋಸಿಟ್ ಡೈರೆಕ್ಟ್ ಆಗಿ ಮಳೆ ಬರುವಾಗ ಈ ಜಾಗದಲ್ಲಿ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಅದ್ಭುತವಾಗಿರುತ್ತೆ. ಹ್ಮ್
ಅದೇ ಮಳೆ ಬರುವಾಗ ಮತ್ತೆ ಹಾಲಲ್ಲೂ ಸಹ ಅದೇ ಇರುತ್ತೆ. ಈ ಕಡೆ ಒಂದು ರೂಮು, ಆ ಕಡೆ ಒಂದು ರೂಮ್, ಎರಡು ರೂಮ್ಗೂ ಸಹ ಅದೊಂದು ಮಳೆದು ಒಂದು ಎಸೆನ್ಸ್ ತಲುಪುತ್ತೆ.
ಓಕೆ ಹ್ಮ್ ಹ್ಮ್ ಇದು ನಿಜ,
ಡೈನಿಂಗ್ ಅಲ್ಲೂ ಸಹ. ಸೊ ಇದ್ರ ಸುತ್ತ ಏನು ತೊಟ್ಟಿ ಸುತ್ತ ಇರೋದ್ರಿಂದ ಆ ಮಳೆ ಎಸೆನ್ಸ್ ನ we can definitely feel.
Correct.
ಸೊ ಈ ಮನೆಯ ಯಾವುದೇ ರೂಮ್ನಲ್ಲಿದ್ರೂ ಕೂಡ ಆ ಒಂದು ನಿಸರ್ಗದ ಜೊತೆಗೆ ಒಡನಾಟ ಕನೆಕ್ಷನ್ ಇದ್ದೇ ಇರುತ್ತೆ.
ಮಾಡ್ ಕನೆಕ್ಷನ್ ಇರುತ್ತೆ.
ಓಕೆ, ಇದು ರೂಮ್ಗಳು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಇರುವಂಥದ್ದು ಎರಡಕ್ಕೂ?
ಹೌದು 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 ಎರಡು.
ಓಕೆ
ಅದು ಅಲ್ಲಿ ಒಳಗಡೆ ಅಟ್ಯಾಚ್ ರೂಮ್ ಇದೆ, ಇದಕ್ಕೂ ಅಟ್ಯಾಚ್ ಟಾಯ್ಲೆಟ್.
ಓಕೆ ರೈಟ್. ಸೊ ಹಾಗೆ ನಾವು ಮೇಲಕ್ಕೆ ಹೋದ್ರೆ ವೀಕ್ಷಕರು, ಇದು ಡ್ಯೂಪ್ಲೆಕ್ಸ್ ಮನೆ ಇದು.
ಹೌದು, ಡ್ಯೂಪ್ಲೆಕ್ಸ್.
ಸೊ
ನಮ್ಮ ಅನುಕೂಲಕ್ಕೆ ನಾವು ಆವಾಗವಾಗ ಬಂದಾಗ ಉಳ್ಕೊಳಕ್ಕೆ ಜಾಗ ಬೇಕಾಗುತ್ತೆ.
ಹ್ಮ್ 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 ಹ್ಮ್
ತಂದೆ ತಾಯಿ ಇಲ್ಲಿ ಉಳ್ಕೊಂತಾರೆ, ಅಜ್ಜಿ ಅಲ್ಲಿ ಉಳ್ಕೊಂತಾರೆ.
ಓಕೆ
ಆಮೇಲೆ ಒಂದು ಸ್ಟೋರ್ ರೂಮ್ ಮಾಡ್ಕೊಂಡಿದೀವಿ.
ಓಕೆ
ಸೊ ನಾವು ಅಪರೂಪಕ್ಕೆ ಬರೋವಾಗ ಒಂದ್ ರೂಮ್ ಇರ್ಲಿ ಅಂತ ಹೇಳಿ ಮೇಲ್ಗಡೆ ಎರಡು ರೂಮ್ ಮಾಡ್ಕೊಂಡಿದೀವಿ.
ಓಕೆ. ಇಲ್ಲಿ ಬಹಳ ಸುಂದರವಾಗಿ ಕಾಣೋದು ಇಲ್ಲಿಯ ಟೆಕ್ಸ್ಚರ್, ಈ ಎಕ್ಸ್ಪೋಸ್ಡ್ ವಾಲ್ ಮತ್ತು ಮೇಲಿನಿಂದ ಬರುವಂತ ಸ್ಕೈಲೈಟ್ ಇವೆರಡು ಸೇರ್ಬಿಟ್ಟು ಇಲ್ಲೊಂದು ಬಹಳ ಸುಂದರವಾದ ಟೆಕ್ಸ್ಚರ್ ಫಾರ್ಮ್ ಆಗಿದೆ.
ಹಾ, ಅದು ಇಟ್ಕೆದು ಪ್ರಾಪರ್ ಈ ಈ ಬ್ರಿಕ್ಸ್ದು ಏನ್ ಪ್ರಾಪರ್ ಟೆಕ್ಸ್ಚರ್ ಇದೆ ಅದು ಚೆನ್ನಾಗಿ ಕಾಣುತ್ತೆ ಈ ಪೋರ್ಷನ್ ಅಲ್ಲಿ.
ನಿಜ ನಿಜ.
ಮೇಲ್ ಹೋಗೋಣ.
ಓಕೆ
ಸೊ ಇಲ್ಲಿ ಎರಡು ರೂಮ್ ಮಾಡ್ಕೊಂಡಿದೀವಿ,
ಓಕೆ ರೈಟ್. ಸೊ ಬಹಳ ಸುಂದರವಾದ ಗೋಡೆಗೆ ಹಾಗೇನೆ ಸುಂದರವಾದ ಪೇಂಟಿಂಗ್ ಕೂಡ ಹಾಕಿದ್ದಾರೆ, ಸಿಂಪಲ್ ಆಗಿ ಹೈಲೈಟ್ ಆಗೋ ಥರ. ಇಲ್ಲಿ ಎರಡು ರೂಮ್ಗಳನ್ನು ನೋಡ್ಬೋದು. ಸೊ ನೀವು ಹತ್ತುತ್ತಿದ್ದಂಗೆ ಎಡಕ್ಕೊಂದು ಬಲಕ್ಕೊಂದು.
ಬಲಕ್ಕೊಂದು. ಇದು ನಮ್ದು ಎಗೈನ್ ಇದನ್ನ ತೆಗೆದಿಟ್ರೆ ಮಳೆ ಬರೋವಾಗ
ಹ್ಮ್ ಓಕೆ. ಸೊ ಮಳೆಯ ಫೀಲಿಂಗ್ ಇಲ್ಲಿ ಕೂಡ.
ಈ ಜಾಗ ಮಳೆಗೋಸ್ಕರ ಈ ಕಿಟಕಿ ಇಟ್ಕೊಂಡಿದೀವಿ.
ಓಕೆ.
ಬೆಳಕಿಗೇನ್ ತೊಂದರೆ ಇರ್ಲಿಲ್ಲ ಇಲ್ಲಿ, ಸ್ಕೈಲೈಟ್ ಇಂದಾನೆ ಸಾಕಷ್ಟು ಬೆಳಕು ಬರುತ್ತೆ.
ಹ್ಮ್
ಬಟ್ ಮಳೆ ಟೈಮಲ್ಲಿ ನಮ್ಗೆ ಅದೊಂದು ಮಳೆದು ಬೇಕು ಅಂತ ಹೇಳಿ ಈ ಕಿಟಕಿ ಇಟ್ಕೊಂಡಿದೀವಿ.
ಹ್ಮ್ ಓಕೆ. ಸೊ ಈ ಒಂದು ತೊಟ್ಟಿ ಭಾಗಕ್ಕೆ ಮಾತ್ರ ನೀವು ಮಂಗಳೂರು ಹಂಚು ಬಳಸ್ಕೊಂಡಿದ್ದೀರಿ ಅಲ್ವಾ?
ಹಾ, ತೊಟ್ಟಿ ಭಾಗ ಏನಿದೆ ಅದಕ್ಕೆ ಮಾತ್ರ ಮಂಗಳೂರು ಹಂಚು.
ಹಾ,
ಆ ಇನ್ ಮಿಕ್ಕಿದ ಪೋರ್ಷನ್ಗೆ regular R C C slab ಹಾಕಿದೀವಿ.
ರೈಟ್.
ಸೆಂಟರ್ ಮನೆದು ಸೆಂಟರ್ ಡೈನಿಂಗು ಮತ್ತೆ ಆ ತೊಟ್ಟಿ ಏರಿಯಾ ಏನಿದೆ ಅಲ್ಲಿಗೆ ಮಾತ್ರ ಮಂಗಳೂರು ಹಂಚು.
ಹ್ಮ್ ಹ್ಮ್ ಓಕೆ.
ಸೊ ಇದು ಒಂದು bedroom with attach toilet and balcony.
hmm ಹ್ಮ್ ಸುಮಾರು ಈ ಬೆಡ್ರೂಮ್ದು ಅಳತೆ ಏನಿದೆ?
Approximately fourteen by fourteen.
Okay, ಎರಡು ಬೆಡ್ರೂಮ್ಗಳು ಸುಮಾರು ಒಂದೇ ಮೆಜರ್ಮೆಂಟ್?
ಹಾ, ತರ್ಟೀನ್ ಪಾಯಿಂಟ್ ಬರುತ್ತೆ.
ಓಕೆ.
Because ಇದು ಇಟ್ಟಿಗೆ ಬಂದು ಒನ್ ಫೀಟ್ ಅಂತ ಕರಿತೀವಿ, but three hundred M M ಇದೆ.
ಹ್ಮ್ ಹ್ಮ್
ಸೊ ಫೋರ್ಟೀನ್ ಫೀಟ್ ಇದ್ರೂ ಸ್ವಲ್ಪ ಕಮ್ಮಿ ಇರುತ್ತೆ. So almost around thirteen points ಅಲ್ಲಿ ಇರುತ್ತೆ.
okay okay Okay
Almost approximately fourteen feet by fourteen feet ಇದೆ.
ಓಕೆ. ವೀಕ್ಷಕರೇ, ಇಲ್ಲಿ ಎಕ್ಸ್ಟೆಂಡೆಡ್ ಬಾಲ್ಕನಿ ನೀವು ನೋಡ್ಬೋದು. ಸೊ ಬಹಳ ಚೆನ್ನಾಗಿದೆ. ಇಲ್ಲಿಂದ ಹೊರಗಿನ ವ್ಯೂ ಕಾಣ್ತದೆ, ದೂರದ ಬೆಟ್ಟ ಕಾಣ್ತಾ ಇದೆ, ಇಲ್ಲಿ ಕೂಡ ಬೆಟ್ಟ ಕಾಣ್ತಾ ಇದೆ. ಸೊ ಹಾಗೇನೆ ಹಳೆ ಕಾಲದ ಮನೆಗಳನ್ನು ಕೂಡ ಇಲ್ಲಿ ನೋಡ್ಬೋದು. ಈ ತರ ನಾಡ ಹಂಚು ಅಂತ ಹೇಳುವಂತ ಅದನ್ನು ಬಳಸಿದ್ದೆ.
ಹಾ, ಅದು ನಾಟಿ ಹಂಚು ಅಂತ ಕರೀತಾರೆ.
ಆ ನಾಟಿ ಹಂಚು ಅಂತಾರ.
ಹ್ಮ್ ಈ ಕಡೆ ನಾಟಿ ಹಂಚು ಅಂತಾರೆ ಅಥವಾ ನೀವ್ ಹೇಳ್ದಂಗೆ ನಾಡ್ ಹಂಚು ಅಂತಾರೆ.
ಓಕೆ ಓ ಓಕೆ, ಇಲ್ಲಿ ನೋಡ್ಬೋದು, ಬಹಳ ಇಡೀ ಮನೆಗೆ ಅದೇ ನಾಡ ಹಂಚೆ ಇದೆ.
ಫಸ್ಟ್ ಎಲ್ಲಾ ತೊಟ್ಟಿ ಮನೆಗಳು
ಸೊ ಅಲ್ಲಲ್ಲಿ ನಾವು ನೋಡ್ಬೋದು. ಚೇತನ್, ಈ ಏರಿಯಾದಲ್ಲಿ ನೀವು ಈ ವಾಲ್ ಅನ್ನ ಕವರ್ ಮಾಡಿಲ್ಲ, ಇದು ಮಳೆಗೆ ಎಕ್ಸ್ಪೋಸ್ ಆಗ್ತಾ ಇದೆ.
ಹಾ ಏನೂ ತೊಂದರೆ ಇಲ್ಲ,
ಈಗ ಲಾಸ್ಟ್ ಆಲ್ಮೋಸ್ಟ್ ಸೆವೆನ್ ಇಯರ್ಸ್ ನೀವು ನೋಡಿದ್ದೀರಿ.
ಹ್ಮ್
ಸೊ ನಿಮ್ಮ ಅನುಭವ ಏನಿದ್ರ ಬಗ್ಗೆ?
ಏನೂ ತೊಂದರೆ ಇಲ್ಲ. It's is as good as any other wall.
ಏನು ತೊಂದರೆ ಇಲ್ಲ. ಹಾ
ಏನ್ ರೆಗ್ಯುಲರ್ ಎಲ್ಲಾ ವಾಲ್ಗಳು ಹೆಂಗಿರ್ತವೆ ಹಂಗೆ.
ಹ್ಮ್
ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದ್ರೆ, ಈ ಮನೆ ಎಕ್ಸ್ಪೀರಿಯನ್ಸ್ ಅಲ್ಲಿ
ಹ್ಮ್ ಹ್ಮ್
ಅಟ್ಲೀಸ್ಟ್ ಸೆವೆನ್ ಇಯರ್ಸ್ ಅಲ್ಲಿ ಈ ಮನೆ ಕಟ್ಟದಾಗ ಹೆಂಗಿತ್ತು ಇವತ್ತು ಹಂಗೆ ಇದೆ.
ಹ್ಮ್
The same texture and feeling.
ನಮಗೆ ಅದೊಂದು feeling ಬಂತು, ನಾವು ಬಹಳ ಹೊಸ ಮನೆಗೆ ಎಂಟರ್ ಆಗ್ತಾ ಇದೀವೇನೋ ಅನ್ನೋ ಒಂದು ಫೀಲಿಂಗ್ ಬಂತು ನಮಗೆ.
ಹಾ, ಇದು ಕಟ್ಟಿದಾಗ ಹೆಂಗೆ ಮಣ್ಣು ಹೆಂಗಿತ್ತು ಹಂಗೆ ಇದೆ.
ಹ್ಮ್ ಹ್ಮ್
ಇವಾಗ ಬೇರೆ ಇವಾಗ ಈ ಬಿಲ್ಡಿಂಗ್ಗಳು ಏನಿದಾವೆ ರೆಗ್ಯುಲರ್ ಬಿಲ್ಡಿಂಗ್ಸ್, ಅಲ್ಲೆಲ್ಲ ನಿಮ್ಗೆ ಮೇಂಟೆನೆನ್ಸ್ ಇರುತ್ತೆ, ಪೇಂಟ್ ಮಾಡಬೇಕು ಎವ್ರಿ now and then ಆ ತರ.
ಹ್ಮ್ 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 ಓಕೆ.
ಇದು ಆ ತರ ಮೇಂಟೆನೆನ್ಸ್ ಏನೂ ಇಲ್ಲ. ಗೋಡೆಗಳನ್ನ ನಾವೇನು ಮೇಂಟೈನ್ ಮಾಡಿಲ್ಲ, ರೆಗ್ಯುಲರ್ ಆಗಿ ಹೆಂಗಿದೆ ಹಂಗೆ ಇದೆ, ಏನೂ ಸಹ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವಾಗ ಕ್ಲೀನಿಂಗ್ ಒಂದ್ ಮಾಡ್ಕೊಂತೀವಿ, ಧೂಳು ಹೊಡಿಯೋದು, ಅದು ಬಿಟ್ರೆ ಮಳೆಗೆ ಅದಾಗದೇ ಕ್ಲೀನ್ ಆಗುತ್ತೆ.
ಹ್ಮ್ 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 ಹ್ಮ್
ಅದು ಬಿಟ್ರೆ ಏನು ಮೇಂಟೆನೆನ್ಸ್ ಮಾಡಿಲ್ಲ ನಾವು.
ಓಕೆ ಓಕೆ. ಸಿ, ಈ ತರದ ಗೋಡೆಯಲ್ಲಿ ಒಂದು ಕಳವಳ ಜನರಿಗೆ ಇರುವುದು ಅಂತ ಹೇಳಿದ್ರೆ, ಇದರಲ್ಲಿ ಯಾವ ತರ ಈ ಇಲೆಕ್ಟ್ರಿಕಲ್ ಮತ್ತೆ ಪ್ಲಂಬಿಂಗ್ ಲೈನ್ಗೆ ಕಾಂಡ್ಯೂಟ್ ಮಾಡ್ತೀರಿ ಅಂತ, ಹೆಂಗ್ ಮಾಡ್ತೀರಿ ನಾರ್ಮಲಿ?
ಅದು ಇದರಲ್ಲಿ ಈ ಪರ್ಟಿಕ್ಯುಲರ್ ಬ್ಲಾಕ್ ಅಲ್ಲಿ ಒಳಗಡೆ ಹೋಲ್ಸ್ ಇದೆ.
ಹ್ಮ್ ಹಾ ಹಾ
ಆ ಹೋಲ್ಸ್ ಅಲ್ಲೇ ಕಟ್ಟುತ್ತಾನೆ starting from construction stage, basic starting stage ಇಂದಾನೆ ನಾವು ಎಲೆಕ್ಟ್ರಿಕಲ್ ಕಾಂಡ್ಯೂಟಿಂಗ್ ಎಲ್ಲ ಮಾಡ್ಕೊಂಡು ಬಂದಿರ್ತೀವಿ.
ಹಾ ಓಕೆ.
ಅದನ್ನ ಸ್ಲ್ಯಾಬ್ ಲೆವೆಲ್ ಬರುವಾಗ ಸರ್ಕ್ಯೂಟ್ ಕನೆಕ್ಷನ್ ಕೊಟ್ಟು ಅದನ್ನ ಕಂಟಿನ್ಯೂ ಮಾಡ್ಕೊಂತೀವಿ.
ಹಾ ಹಾ ಓಕೆ, ಸರಿ, ಓಕೆ.
ಸೊ ಎಲ್ಲಿ ಬೇಕು ಏನ್ ಬೇಕು ಅನ್ನೋದನ್ನ ನಾವು ಫಸ್ಟೇ ಡಿಸೈಡ್ ಮಾಡ್ಕೊಂಡಿರ್ತೀವಿ.
ಹ್ಮ್ ಮೊದಲೇ ಡಿಸೈಡ್ ಮಾಡಿರ್ತೀರಿ, ಪ್ಲಾನಿಂಗ್ ಸ್ಟೇಜ್ ಅಲ್ಲೇ ಇದು ಡಿಸೈಡ್ ಆಗಿರುತ್ತೆ.
ಪ್ಲಾನಿಂಗ್ ಸ್ಟೇಜ್ ಅಲ್ಲಿ ಅದೆಲ್ಲ ಮಾಡಿರ್ತೀವಿ, ಆರಾಮಾಗಿ ಮಾಡ್ಕೋಬಹುದು, ತೊಂದರೆ ಇಲ್ಲ.
ಸೊ ಅದು ಬಹಳ ಆರಾಮಾಗಿ ಮಾಡ್ಬೋದು ಅಲ್ವಾ?
ಇದು ನಿಮ್ಗೆಲ್ಲೂ ಕಾಣಿಸಲ್ಲ, ಕಾಣಿಸಲ್ಲ ಸಹ, ಕ್ಲೀನ್ ಆಗಿ ಕನ್ಸೀಲ್ಡ್ ಆಗಿದೆ.
ಓಕೆ. ಹ್ಮ್ ಅದೇ ನಿಜ.
ಈ ಇಟ್ಟಿಗೆದು ಅದೊಂದು ಬೆನಿಫಿಟ್ ಇದೆ.
ಹಾ ಹಾ ಓಕೆ.
ಪ್ರಾಪರ್ ಪ್ಲಾನಿಂಗ್ ಇದ್ರೆ ಯಾವುದೇ ಕುತ್ತಿಲ್ದಂಗೆ ತಗೊಂಡೋಗ್ಬೋದು.
ಹ್ಮ್ ಓ ಓಕೆ. ಸೊ ಹಾಗೇನೆ ಹೋದ್ರೆ ಇಲ್ಲಿ ಮತ್ತೊಂದು ರೂಮ್.
ಅಲ್ಲಿ ಇನ್ನೊಂದು ರೂಮ್ ಇದೆ.
ಸೊ ನಮ್ಮನ್ನು ಲೀಡ್ ಮಾಡಲಿಕ್ಕೆ ಕಲ್ಕಿ ಬಂದಿದ್ದಾನೆ ಅಲ್ವಾ?
ಇದು ಫ್ರಂಟ್ ಎಲಿವೇಶನ್ಗೋಸ್ಕರ ಮಂಗಳೂರು ಟೈಲ್ ಹಾಕೊಂಡಿದೀವಿ, ಫ್ರಂಟ್ ಎಲಿವೇಶನ್ ಪರ್ಪಸ್ಗೆ.
ಹ್ಮ್ ಓಕೆ, right right
again ಇದಕ್ಕೆ ಒಂದು attach toilet and balcony,
okay okay. ಇದ್ರಲ್ಲಿ ಮಂಗಳೂರು ಟೈಲ್ ಪ್ಲಸ್ ಇಲ್ಲಿಂದು ಸೀಲಿಂಗ್ ಟೈಲ್ ಕೂಡ ಹಾಕಿದ್ದೀರಿ ಅಲ್ವಾ?
ಸೀಲಿಂಗ್ ಟೈಲ್ ಕೂಡ ಹಾಕಿದೀವಿ, ಟೆರಾಕೋಟ.
ಎರಡು ಲೇಯರ್ ಇದೆ ಇದರಲ್ಲಿ.
ಹೌದು
ಅಂಡ್ ಟ್ರೆಸ್ ವರ್ಕಿಗೆ ನೀವು ಬಳಸಿರೋದು ಕಬ್ಬಿಣ.
ಹೌದು, ನಮ್ಗೆ ವುಡ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗ್ತದೆ ಅಂತ ಹೇಳಿ ನಮ್ಮ ಹತ್ರ ಹೊಸ ಮರ ಕಡ್ಲಿಕ್ಕೂ ಇಷ್ಟ ಇರ್ಲಿಲ್ಲ, ಸ್ಟೀಲ್ ಎಲ್ಲಾದ್ರೂ ರೀಯೂಸ್ ಮಾಡ್ಬೋದು ಅಂತ ಹೇಳಿ ಅದನ್ನೇ ಹಾಕೊಂಡಿದೀವಿ.
ಓಕೆ ಓಕೆ ಹಾ ಓಕೆ ಓಕೆ ರೈಟ್. ಇಲ್ಲಿ ನಾನು ನೋಡ್ತಾ ಇದ್ದೀನಿ ಬಾಲ್ಕನಿ ಎರಡು ಕೂಡ ಆಲ್ಮೋಸ್ಟ್ ಏನೋ ಸೇಮ್ ಸೈಜ್.
ಸೇಮ್ ಸೈಜ್ ಇದೆ, ಆ ರೂಮು ಈ ರೂಮ್ ಎರಡು ಸೇಮ್ ಸೈಜ್ ಇದೆ.
ಹ್ಮ್
ಆ ಬಾಲ್ಕನಿ ಈ ಬಾಲ್ಕನಿ ಎರಡು ಸೇಮ್ ಸೈಜ್ ಇದೆ.
ಹ್ಮ್ ಹ್ಮ್
ಏನಾದ್ರೂ ಒಣಗಿಸ್ಕೊಳ್ಳೋದು ಆ ತರ ಕೆಲ್ಸಗಳಿಗೆ ಹೆಲ್ಪ್ ಆಗ್ಲಿ ಅಂತೇಳಿ ಅದನ್ನ ಕವರ್ ಮಾಡಿಲ್ಲ.
ಹ್ಮ್ ಓಕೆ
ಇಲ್ಲಿ ಮಳೆ ಬಂದಾಗೂ ಕುತ್ಕೊಂಡು ಎಂಜಾಯ್ ಮಾಡ್ಲಿಕ್ಕೆ ಕವರ್ ಮಾಡ್ಕೊಂಡಿದೀವಿ.
ಓಕೆ ರೈಟ್.
ಇದೇನು ಈ ರೂಮ್ಗೋಸ್ಕರ ಬಾಲ್ಕನಿ ಅನ್ನೋ ತರ ಏನಿಲ್ಲ, ಫುಲ್ ಫ್ಯಾಮಿಲಿ ಬಂದು ಇಲ್ಲಿ ಕುತ್ಕೊಂಡು ಮಳೆ ಸವಿಯೋದು ಆ ತರದ್ದು ಆಗುತ್ತೆ.
ಹಾ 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 ರೈಟ್ ರೈಟ್.
ಸಣ್ಣ ಪುಟ್ಟ ಫಂಕ್ಷನ್ಗಳೆಲ್ಲ ಮನೇಲೆ ಮಾಡೋಂಥ ಟೈಮಲ್ಲಿ will sit here.
ಈ ತರದ ಮನೆಗಳಲ್ಲಿ ಈಗ ಈ ಪಾಯಿಂಟಿಂಗ್ ಇದೆಯಲ್ಲ, ಇದನ್ನು ಮಾಡುವುದೇ ಒಂದು ಸವಾಲು.
ಹೌದು, ಅಂದ್ರೆ ಇದು ಹೌದು ಏನಾಗುತ್ತೆ ಇವಾಗ ಇಂಟರ್ಲಾಕಿಂಗ್ ಆಗಿರೋದ್ರಿಂದ ಒಂದ್ ಇಟ್ಕೆ ಮೇಲೆ ಒಂದ್ ಇಟ್ಕೆ ಮೇಲೆ ಜಾಯಿಂಟ್ ಮಾಡ್ಕೊಂಡು ಹೋಗಿರ್ತೀವಿ, ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ, ಆ ಇರುವೆ ಕುತ್ಕೊಬೋದು, ಹುಳಗಳು ಬ್ರೀಡಿಂಗ್ ಆಗೋಂಥ ಜಾಗ ಅದೆಲ್ಲ ಇರೋದ್ರಿಂದ ಅದನ್ನ ಪಾಯಿಂಟಿಂಗ್ ಮಾಡಿ ಮುಚ್ತೀವಿ ಅಷ್ಟೇ.
ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಹ್ಮ್ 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 ಹ್ಮ್
ಇದು ಸ್ಟ್ರಕ್ಚರಲ್ ರೀಸನ್ಸ್ಗಲ್ಲ, aesthetic reason and some ಇನ್ಸೆಕ್ಟ್ಸ್ ನ ಅವಾಯ್ಡ್ ಮಾಡೋದಕ್ಕೆ ಅಥವಾ ಅದ್ರ ಬ್ರೀಡಿಂಗ್ ಅವಾಯ್ಡ್ ಮಾಡೋದಕ್ಕೆ ಅಷ್ಟೇ.
ರೀಸನ್ಗೆಲ್ಲ okay ಹಾ. ಓಕೆ.
ಅದನ್ನ ಗ್ಯಾಪ್ ನ ಫಿಲ್ ಮಾಡಿರೋದು ಪಾಯಿಂಟಿಂಗ್ ಮಾಡಿರ್ತೀವಿ.
ಹಾ, ಈ ಪಾಯಿಂಟಿಂಗಿಗೆ ನೀವೇನ್ ಬಳಸಿದ್ದೀರಿ ಇಲ್ಲಿ ಪರ್ಟಿಕ್ಯುಲರ್ಲಿ?
ಮಣ್ಣೆನೆ ಬಳಸಿದೀವಿ ಮಣ್ಣೆನೆ ಬಳಸಿದೀವಿ.
ಹಾ ಹಾ. ಹ್ಮ್
ಸ್ಟೆಬಿಲೈಸೇಷನ್ಗೆ ಸಿಮೆಂಟ್ ಹಾಕಿದೀವಿ.
ಹ್ಮ್
ಟೆನ್ ಪರ್ಸೆಂಟ್ ಸಿಮೆಂಟ್ ಸ್ಟೆಬಿಲೈಸ್ಡ್ ಇರುತ್ತಿದ್ದು.
ಹ್ಮ್
ಸೊ ಒಂದು ನೂರು ಕೆ ಜಿ ಮಣ್ಣಿದ್ರೆ ಹತ್ತು ಕೆ ಜಿ ಅಷ್ಟು ಸಹ ಸಿಮೆಂಟ್ ಹಾಕಿರಲ್ಲ.
ಹ್ಮ್
Less than ten percent, five to seven percent use ಮಾಡಿರ್ತೀವಿ.
Okay.
Depending on colour, colour match ಮಾಡೋದಕ್ಕೆ ಯಾವ ಎಷ್ಟು ಪರ್ಸೆಂಟೇಜ್ ಬರುತ್ತೋ ಅದಕ್ಕೆ ಹಾಕಿರ್ತೀವಿ ಅಷ್ಟೇ.
hmm hmm ಹ್ಮ್ ಓಕೆ, ರೈಟ್. ಯಾಕೆಂತ ಹೇಳಿದ್ರೆ ಈ ಪಾಯಿಂಟಿಂಗ್ ಕೂಡ ಒಂದು ಬ್ಯೂಟಿ ಎಲಿಮೆಂಟ್ ಅಲ್ವಾ?
ಹೌದು ಹೌದು ಹೌದು.
ಇದು ಚೆನ್ನಾಗಿ ಬರ್ದಿದ್ರೆ ಹಾ ನಿಜ.
ಇದನ್ನು ಸಹ ನಾವು ಕಾಂಟ್ರಾಸ್ಟ್ ಮಾಡ್ಬೋದು, ಬೇರೆ ತರ ಎಲ್ಲ ಮಾಡ್ಬೋದು.
ಓಕೆ.
ನಾವು ಇಲ್ಲಿ ಟೈಲ್ಸ್ ಏನ್ ಮಾಡಿದೀವಿ, ಇದು ಸಹ ಟೆರಾಕೋಟಾನೆ.
ಹಾ, ನೆಲಕ್ಕೆ ನೀವು ಬಳಸಿರುವಂಥದ್ದು. ಓಕೆ.
ಇವನ್ ಒಳಗಡೆದೇನಿದೆ ಇದು ಎಲ್ಲ ಕ್ಲೇ ಟೈಲೆ.
ಹ್ಮ್ ಓಕೆ, ಕ್ಲೇ ಟೈಲೇ ಬಳಸಿದ್ದೀರಿ ಥ್ರೂ ಔಟ್ ಅದೇ ಇದೆ ಅಲ್ವಾ?
ಮನೆ ಒಳಗೂನು ಸಹ ಕ್ಲೇ ಟೈಲ್ನೇ ಬಳಸಿದೀವಿ. ಹ್ಮ್ ಥ್ರೂ ಔಟ್ the ಬಿಲ್ಡಿಂಗ್ ನಾವು ಗೋಡೆಯಲ್ಲಿ ಏನು ಕ್ಲೇ ಇದೆ ಸೇಮ್ ಕ್ಲೇ ಟೈಲ್ಸ್ ಅಲ್ಲೂ ಸಹ ಬಳಸಿದೀವಿ.
ಹಾ. ಹ್ಮ್ ಓಕೆ, Right.
All this is clay tile.
Okay Chethan, ಈ ಮನೆಯನ್ನ ಕಟ್ಲಿಕ್ಕೆ ನೀವು ಸುಮಾರು ಎಷ್ಟು ಟೈಮ್ ತಗೊಂಡ್ರಿ?
ಸರ್, ಒಂದು ಒನ್ ಅಂಡ್ ಹಾಫ್ ಇಯರ್ ಆಗಿದೆ.
ಹಾ, ಬಹುಶಃ ನಿಮ್ಮದೇ ಮನೆ ಆಗಿರೋದ್ರಿಂದ ನೀವು ನಿಧಾನವಾಗಿ ಸಾಕಷ್ಟು ಸಮಯ ತಕ್ಕೊಂಡು ಮಾಡಿದ್ರಿ.
ನಾವು ಲೆಥಾರ್ಜಿಕ್ ಆಗಿ ನಾವು ನಿಧಾನಕ್ಕೆ ಮಾಡಿದ್ದೀವಿ. ಹೌದು ಹೌದು
ಮತ್ತೆ ಇಂಥ ಒಂದು ಕನ್ಸ್ಟ್ರಕ್ಷನ್ ಅಲ್ಲಿ ನಾನು ಅನ್ಕೊಳ್ಳೋದು ನೀವು ಎಷ್ಟು ಸಂಯಮ ತಕ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಬರ್ತದೆ ಅನ್ಸುತ್ತೆ ಅಲ್ವಾ?
ಹೌದು. ಇನ್ ಜನರಲ್ ಇನ್ ಜನರಲ್ ಎನಿ ಕನ್ಸ್ಟ್ರಕ್ಷನ್ಗೆ ಅದರದೇ ಆದಂತ ಟೈಮ್ ಲೈನ್ ಏನಿರುತ್ತೆ ಹಂಗೆ ಮಾಡಬೇಕು.
ಹಾ. ಹ್ಮ್
ಲೈಕ್ ಒಂದು ಸಣ್ಣದು ಸಿಂಪಲ್ ಆಗಿ ನಾನು ಯಾವಾಗ್ಲೂ ಯೂಸ್ ಮಾಡ್ತಾ ಇರ್ತೀನಿ ನಮ್ಮ ಕಸ್ಟಮರ್ಸ್ ಹತ್ರ, ನಿಮ್ ಮ್ಯಾಗಿ ಐದ್ ನಿಮಿಷಕ್ಕೆ ಆಗ್ಬಿಡುತ್ತೆ, ಒಂದ್ ಬಿರಿಯಾನಿ ಆಗ್ಬೇಕು ಅಂದ್ರೆ ಒನ್ ಅವರ್ ಕಾಯ್ಬೇಕು ನೀವು.
ಹ್ಮ್ ಹ್ಮ್
ಸೊ ಒಳ್ಳೆ ಮನೆ ಕಟ್ಟೋದಕ್ಕೆ ನೀವು ಎಷ್ಟು ಟೈಮ್ ಕೊಡ್ತೀರೋ ಅಷ್ಟು ಚೆನ್ನಾಗಿ ಒಳ್ಳೆ ಮನೆ ಬರುತ್ತೆ.
ಓಕೆ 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 ಸೊ ಇದೊಂದು ದಮ್ ಬಿರಿಯಾನಿ ಆಗ್ಬಿಟ್ಟಿದೆ ಅಲ್ವಾ?
ದಮ್ ಬಿರಿಯಾನಿ ಆಗಿ.
ರೈಟ್. ಅನಂತರ ನಮ್ಮ ವೀಕ್ಷಕರಿರುವಂತ ಒಂದು ಕುತೂಹಲ ಯಾವಾಗ್ಲೂ ಇರುತ್ತೆ ಇದು, ಇಷ್ಟು ಸುಂದರವಾದ ಮನೆಗೆ ಸುಮಾರು ಕಾಸ್ಟ್ ಎಷ್ಟಾಗಿರ್ಬೋದು ಅಂತ.
ಹಾ sir.
ಹಾ
ಸರ್ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ we spent approximately around fifty five to sixty lakh ಆಗಿ.
ಹಾ ಹಾ ಓಕೆ. ಸುಮಾರು ಬಿಲ್ಟಪ್ area ಎಷ್ಟಿದೆ?
Two thousand four hundred square feet ಬರುತ್ತೆ.
So two thousand four hundred square feet around fifty five lakhs.
Hmm
So ಬಹಳ ಉತ್ತಮ ಬಜೆಟ್ ಅಲ್ಲೇ ಕಟ್ಟಿದ್ದೀರಿ ನೀವು.
ಬಜೆಟ್ ಅಲ್ಲೇ ಬಜೆಟ್ ಅಲ್ಲೇ ಆಗಿದೆ.
ಇಷ್ಟು ದೊಡ್ಡ ಮನೆ, ಇಷ್ಟು ಸುಂದರವಾದ ಮನೆ, ಇಷ್ಟು ರಸ್ಟಿಕ್ ಮನೆಗೆ ನೀವು ಬಳಸಿರುವಂತದ್ದು ರೀಸ್.
ಅದು all inclusive, sump, rain water harvesting techniques ಏನ್ ಯೂಸ್ ಮಾಡಿದೀವಿ ಅದು ಎಲ್ಲ ಸೇರಿ, ಪಾರ್ಕಿಂಗು, ಮುಂದ್ಗಡೆ ಫ್ರಂಟ್ ಎಲ್ಲ ಸೇರಿ ಒಂದು fifty five to sixty lakh ಆಗಿದೆ in two thousand nineteen.
ಹಾ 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 ಹ್ಮ್ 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 okay Okay ಸರಿ. ಬಹುಶಃ ನೀವೇ ನಿಂತು ಮಾಡಿರೋದ್ರಿಂದ ಈ ಖರ್ಚೆಲ್ಲ ಆಯ್ತೇನೋ.
ಕಮ್ಮಿ ಆಗಿದೆ. ಹೌದು ಹೌದು,
ಮೇ ಬಿ ಇದನ್ನ ನಾವು ಏನೋ ಗ್ರಾಹಕರು ಇದನ್ನ ಒಬ್ರು ಆರ್ಕಿಟೆಕ್ಟ್ ಅಥವಾ ಇಂಜಿನಿಯರ್ ಇಟ್ಟು ಮಾಡಿದ್ರೆ ಇನ್ನೊಂದು ಫಿಫ್ಟೀನ್ ಲ್ಯಾಕ್ಸ್.
ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಇದೆ.
ಹಾ ಓಕೆ. ಹೀಗೂ ಕಟ್ಬೋದು ಅಂತ ಹೇಳ್ಬಿಟ್ಟು ನಮಗೆ ಒಂದೊಂದು ಮನೆ ನೋಡುವಾಗ್ಲೂ ಕೂಡ ಹೊಸ ಹೊಸ ಐಡಿಯಾಗಳು ಬರ್ತವೆ.
Hundred percent.
So ತುಂಬಾ thanks. So ಅಭಿನಂದನೆಗಳು ನಮ್ಮ ವೀಕ್ಷಕರ ಪರವಾಗಿ ನಿಮಗೆ.
Thank you sir.
ವೀಕ್ಷಕರು, ನಮ್ಮ ಜೊತೆ ಶಿವಪುಟ್ಟೇಗೌಡರಿದ್ದಾರೆ. ಈ ಮನೆಯಲ್ಲಿ ಸುಮಾರು ಏಳು ವರ್ಷಗಳಿಂದ ಅವ್ರದ್ದು ವಾಸ. ಈ ಮನೆಯ ಒಂದು ವಾಸದ ಅನುಭವ ನಮಗೆ ನಮ್ಮ ವೀಕ್ಷಕರಿಗೆ ಹೇಳಿ.
ಅದೇ ತುಂಬಾ ಈ ಮನೆಯಲ್ಲಿ ನಮ್ಗೆ ಎಲ್ಲಾ ವರ್ಷ ಪೂರ್ತಿ ಒಂದೇ ತರ ವಾತಾವರಣ ಮನೆಯಲ್ಲಿ ಇರುತ್ತೆ.
ಹ್ಮ್ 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 ಹ್ಮ್
ಚಳಿಗಾಲದಲ್ಲಿ ಚಳಿ ಆಗಲ್ಲ, ಬೇಸಿಗೆ ಕಾಲದಲ್ಲಿ ಸೆಕೆ ಆಗಲ್ಲ, ಎಲ್ಲಾ ವಾ- ಎಲ್ಲಾ ವಾತಾವರಣಕ್ಕೂ ಇದು ಹೊಂದ್ಕೊಳ್ಳೋ ಹೋಗುವಂತ ಮನೆ.
ಓಹೋ.
ಪರಿಸರ ಸ್ನೇಹಿ ಮನೆ.
ಹ್ಮ್ ಈ ಮನೆಯ ಬಗ್ಗೆ ಮೇಂಟೆನೆನ್ಸ್ ಬಗ್ಗೆ ನಿಮಗೆ ಏನಾದ್ರೂ ಅಬ್ಸರ್ವೇಷನ್ ಇದೆಯಾ?
ಇಲ್ಲ, ಮೇಂಟೆನೆನ್ಸ್ ಏನಿಲ್ಲ, ಮಾಮೂಲಿ ಮನೆಗಳ ತರ ಎಲ್ಲ ಗುಡಿಸಿ ಒರೆಸಿ ಮಾಡ್ಕೊಂತೀನಿ, ನಾವೇ ಮಾಡ್ಕೋತೀವಿ.
ಮಾಡ್ಬೋದು. ಹಾ ಹಾ
ಇಲ್ಲಿ ಕೆಲ್ಸದವ್ರು ಯಾರೂ ಇಲ್ಲ, ಬೆಕ್ಕುಗಳಿದಾವೆ, ನಾಯಿಗಳಿದಾವೆ, ಮತ್ತೆ ಈ ಗಿಡಗಳೆಲ್ಲ ಇದಾವೆ, ಎಲ್ಲ ನಾನೇ ಮೇಂಟೈನ್ ಮಾಡ್ಕೋತೀನಿ.
ಹ್ಮ್ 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 ಬಹಳ ಸುಂದರವಾಗಿ ನೀವು ಈ ಬಳ್ಳಿಗಳನ್ನೆಲ್ಲ ಹಬ್ಸಿದ್ದೀರಾ, ಇದೊಂದು ಅಡಿಷನಲ್ ಬ್ಯೂಟಿ.
ಮತ್ತೆ ನನಗೆ ಮೈಗ್ರೇನ್ ತಲೆನೋವಿತ್ತು.
ಹಾ
ನಾನು ಸುಮಾರು ಕಡೆ ಎಲ್ಲ ತೋರಿಸಿ ನನಗೆ ವಾಸಿ ಆಗದೆ ಇದ್ದಾಗ ಇವುಗಳ ಹತ್ರ ಎಲ್ಲ ಮಾತಾಡಕ್ಕೆ ಪ್ರಾರಂಭ ಮಾಡ್ಕೊಂಡೆ ನಾನು.
ಓ ಓಕೆ.
ಅಂದ್ರೆ ಇವುಗಳನ್ನ ಬೆಳೆಸೋ ರೀತಿಲಿ.
ಹಾ
ಅವಾಗ ನನಗೆ ಮೈಗ್ರೇನ್ ಸ್ವಲ್ಪ ಕಮ್ಮಿ ಆಯ್ತು.
ವಾವ್. ಓಕೆ.
ಹಂಗಾಗಿ ಇವಾಗ ಎಲ್ಲಕ್ಕೂ ಆ ಬೆಕ್ಕುಗಳಿಗೆ ನಾಯಿಗಳಿಗೆಲ್ಲ ಊಟ ಎಲ್ಲ ನಾನೇ ಕೊಡೋದು.
ಹ್ಮ್ ಹ್ಮ್
ದಿನಂಪ್ರತಿ ನಾವು ತಿಂದಂಗೆ ಅವಕ್ಕೂ ಮೂರ್ ದಿನ ಮೂರ್ ಸರಿ ಊಟ ಕೊಡ್ತೀನಿ.
ಹಾ ಹಾ
ಗಿಡಗಳಿಗೆ ಸ ಪ್ರತಿದಿನ ಸಂಜೆ ನೀರ್ ಹಾಕ್ತೀನಿ.
ಓ ಸೊ ಇವುಗಳ ಒಡನಾಟದಲ್ಲಿ ನಿಮಗಿರೋ ಮೈಗ್ರೇನ್ ತಲೆನೋವೇ ಕಮ್ಮಿ ಆಗಿದೆ.
ಎಲ್ಲ ಮೈಗ್ರೇನ್ ಕಮ್ಮಿ ಆಯ್ತು, ಕಮ್ಮಿ ಆಯ್ತು.
ಓ, ವೆರಿ ನೈಸ್.
ನೀವು ಬೇರೆ ಮನೆಗೆ ಹೋದಾಗ ಗ್ರೆನೇಟು ಕಾಲು ಇಟ್ರೆ ಕುಳ ಕುಳ ಅನ್ನೋ ಅನುಭವ ಆಗತ್ತೆ,
ಹಾ ಹಾ
ಆಮೇಲೆ ಒಳಗಡೆ ಚಪ್ಪಲಿ ಹಾಕೊಂಡು
ಕಾಲು ಎಳೆಯೋ ತರ
ಹಾ
ಓಡಾಡಬೇಕು.
ಚಪ್ಪಲಿ ಹಾಕಿ ಓಡಾಡ್ತಾರೆ.
ಹೌದು.
ನಾವು ಹಳ್ಳಿ ಮನೆ, ಚಪ್ಪಲಿ ಹಾಕಲ್ಲ, ಸಾಕ್ಸ್ ಹಾಕಲ್ಲ.
ಹಾ ಓಕೆ.
ಹಾಗಾಗಿ ಏನ್ ಅನ್ಸ
ಸೊ ಈ ತರದ ಒಂದು ಟೆರಾಕೋಟಾ ಟೈಲ್ಸ್ ಆರೋಗ್ಯಕ್ಕೂ ಕಾಲಿಗೂ ತುಂಬಾ ಆ,
ತುಂಬಾ
ಆರೋಗ್ಯಕ್ಕೆ ಆರೋಗ್ಯಕ್ಕೂ ಒಳ್ಳೇದು.
ಆರಾಮಲ್ವಾ? ಆ, ಆರಾಮದಾಯಕ.
ಅಂದ್ರೆ ಈಗ ಪಾದಗಳಿಗೆ ಇದ್ ಬರ್ತದೆ, ಈ ಮಂಡಿ ನೋವು ಅದೆಲ್ಲ ಬರುತ್ತೆ, ಅದಕ್ಕೆಲ್ಲ ಏನು ಸಮಸ್ಯೆ ಇರಲ್ಲ.
ಹ್ಮ್
ಮಳೆ ಬಿದ್ದಾಗ ನಮ್ಗೆ ಖುಷಿ ಆಗತ್ತೆ. ಎಲ್ಲ ಹೇಳ್ತಾರೆ ಹೆಂಗ್ ಮೇಂಟೈನ್ ಮಾಡ್ತೀರಾ, ಆ ಮಳೆ ಬರುತ್ತಲ್ಲ ಈ ಕಡೆ ಬರುತ್ತೆ ಅಂತಾರೆ.
ಹ್ಮ್ ಹ್ಮ್ ಇಲ್ಲಿಂದ ನೀರೆಲ್ಲ ಈ ಕಡೆಗೆ ಸಿಡಿಯೋದಿಲ್ವಾ? ಹಾ
ಬರುತ್ತೆ ಬರುತ್ತೆ. ಅಂದ್ರೆ
ಸಿಡಿಯುತ್ತೆ ಮಳೆ ಯಾವ
ಹಾ
ಜೋರ್ ಮಳೆ ಬಂದಾಗ ಆಚೆ ಬರುತ್ತೆ,
ಭಾಗದಿಂದ ಬರುತ್ತೆ.
ಹಾ
ಇಲ್ಲಿವರೆಗೂ ಸುತ್ತ ಸುತ್ತಲೂ ಬರುತ್ತೆ ನೀರು, ಅದು ಕಾಮನ್.
ಓಕೆ, ಕಾಮನ್, ಅದೇ ಅದೇ,
ಅದು ಅದೇ ಮಳೆ ವಾತಾವರಣದಲ್ಲಿ ಅದು ಮೇಲಿಂದ ನೀರು ಬೀಳುವಾಗ ಅದು ಕಾಮನ್ ಅದು.
ನಿಜ ನಿಜ,
ಆ,
thotti mane ಬೇಕು ಅಂದಂಗ ಅದನ್ನ ನಾವು ಸಹಿಸ್ಕೋಬೇಕು, ಜಾಲ್ಸ್ಬಿಡ್ತೀವಿ ಅಲ್ಲಿಗೆನೆ.
ಕರೆಕ್ಟ್, ನಿಜ.
ಅದೆಲ್ಲ ಏನ್ ದೊಡ್ಡ ಸಮಸ್ಯೆ ಏನಲ್ಲ.
ಓಕೆ ಓಕೆ. ಈ ಆನಂದ ಬೇಕು ಅಂತ ಹೇಳಿದ್ರೆ ಅದು ಕೂಡ ಒಂದು ಪಾರ್ಟ್ ಆಫ್ the ಏನೋ ಲೈಫ್ ಅಲ್ವಾ?
ಹ್ಮ್
ಹೌದು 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 ಹೌದು.
Okay, very nice.
ಮತ್ತೆ ಮಳೆ ನೀರ್ನ ಶೇಖರಣೆ ಮಾಡ್ಕೋತಾ ಇದೀವಿ, ಬಾವಿಗೆ ಬಾವಿಗೆ ಹೋಗುತ್ತೆ.
ಹಾ ಹಾ Okay okay, all right.
ಹ್ಮ್
ಬಹಳ ಸುಂದರವಾದ ಮನೆ. ನಮ್ಮ ವೀಕ್ಷಕರಿಗೆ ಇದನ್ನು ನೀವು ತೆರೆದಿಟ್ಟಿದ್ದೀರಿ ಮತ್ತು ನಮಗೊಂದು ಇದರ ಒಂದು ಹೋಂ ಟೂರ್ ಮಾಡಲಿಕ್ಕೆ ಅವಕಾಶ ಕೊಟ್ರಿ.
ಹ್ಮ್ ನಮಸ್ತೆ ನಮಸ್ತೆ.
ಸೊ ಧನ್ಯವಾದಗಳು ನಿಮಗೆ ನಮ್ಮ ವೀಕ್ಷಕರ ಪರವಾಗಿ. ನಮಸ್ತೆ.